ಅಜ್ಜಿ ಅಜ್ಜಿ ಊರಿಗೆ ಬರ್ತೀವಿ ನಾವುವೇ. ಓ, ಸ್ಕೂಲ್ಗೆ ಯಾರು ಹೋಗಾರು? ನೀವು ಬಂದ್ಬಿಟ್ರೆ ಸ್ಕೂಲ್ಗೆ ಯಾರು ಹೋದಾರು? ನಾನು ಹೋಗಣ ಕೊಟ್ಬಿಡತ್ತ ಬ್ಯಾಗ ತಗೊಂಡು ಹೋಯ್ತೀನಿ ತಕೊಂಡು. ಏನವ ಬ್ಯಾಗ್ ತಕೊಂಡ್ ತಕೊಂಡು ಬುತ್ತಿ ತಕೊಂಡು ಹೋಗಿ ಉಣ್ಕ ಬರಕ್ಕೆ. ಬುತ್ತಿಯ ಹಂಗಂದ್ರೆ ಏನು? ಹಾ, ಅದೇನೋ ಬ್ಯಾಗ ಇಟ್ಕೊ ಹೋಯ್ತಿರಲ್ಲ, ಬ್ಯಾಗ್ ಒಳಗೆ ಅನ್ನ ಹಾಕೊಂಡು. ಲಂಚ್ ಬಾಕ್ಸ್ ಅದು, ಲಂಚ್ ಬ್ಯಾಗು. ಲಂಚ್ ಬ್ಯಾಗು ಎಂತ ಬ್ಯಾಗು? ಹಾ, ಅವತ್ತಿನ ಕಾಲದಲ್ಲಿ ಅವೆಲ್ಲ ಇದ್ವಾ? ಹಂಗಾರೆ ಅಮ್ಮ ಅವರೆಲ್ಲ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಊಟ ತಿಂತಿದ್ದಿಲ್ವಾ? ಹ್ಞೂ, ತಗ ಹೋಗೋರು ಬಾಕ್ಸ್ ತಕೊಂಡು. ಆ ಬ್ಯಾಗು ಗೀಗು ಎಲ್ಲಿ, ಮಾಮೂಲಿ ಸ್ಕೂಲಿನ ಬ್ಯಾಗ್ ಒಳಗೆ ಹಾಕ ಹೋಯ್ತಿದ್ದು ಬಾಕ್ಸ.
ಅಯ್ಯೋ ಅಕ್ಕ ಬಾ, ಅವತ್ತು ಎಲ್ಲಿ ಅಯ್ಯೋ ಬೆಣ್ಗೆ ಇಸ್ಕೂಲ್ ಕಳಿಸ್ಬೇಕಾರೆ ಅಕ್ಕ ಯಾವ ಥರ ಕಳಿಸ್ತಿದೆ ಗೊತ್ತಾ? ಹಿಟ್ಟು ಮಾಡ್ಕೊಟ್ಟು ಕಳ್ಸಿದ್ರೆ ಏನಾದ್ರು ಅನ್ಕೋತಾರೆ ಅಂದ್ಬಿಟ್ಟು ಅವ್ರ ಸಾಲ ಮಾಡಿ ಅಕ್ಕಿ ತೆಗ್ದು ಅನ್ನ ಮಾಡಿ ಕೊಟ್ಟು ಕಳಿಸ್ತಿದೆ. ಅವ ಅನ್ವಾಸಿ ಹಾಕಿ ಹೇಳಿ ಸುಮ್ಮನಿರು.
ಅಕ್ಕ ಹೊಸಿ ವನವಾಸ ಸುಮ್ಕಿರು. ನಮ್ಮ ಹೆಣ್ಣು ಓದಿಸ್ಬೇಕಾದ್ರು ಹಂಗೆ ಆಯ್ತು. ಎಸ್ ಎಲ್ ಸಿ ಹೇಳು ಫೇಲ್ ಆಗ್ಬಿಟ್ಲು, ಇಲ್ದವ್ರಿಗೆ ಇನ್ನೂ ಓದಿಸವು ಫೇಲ್ ಆಗ್ಬಿಟ್ಲು. ಅವಳು ಹೆಂಗ ಕವಿತೆ ಹೆಂಗ ಓದ್ಕೊಂಡ್ಲು.
ಅವ್ ಡಿಗ್ರಿ ಗಂಟ ಓದವಳೆ ಕನಕ. ನಮ್ಮ ಕವಿತಾ ಚೆನ್ನಾಗಿ ಓದ್ತಿದ್ಲು ಮಾತ್ರವೇ. ಹಂಗುವೆ ಎಸ್ ಎಲ್ ಸಿ ಆದ್ರೆ ಬಿಡ್ಸ್ಬಿಡ್ತೀವಿ ಅನ್ಕೊಂಡ್ವಾ, ಮೇಷ್ಟ್ರೆ ಬಂದ್ಬಿಟ್ರು, ಹೆಣ್ಣು ಭವಿಷ್ಯ ಹಾಳು ಮಾಡಬೇಡಿ, ಹುಡುಗಿ ಚೆನ್ನಾಗಿ ಓದ್ತದೆ ಸೇರಿಸಿ ನೀವು ಅನ್ಕೊಂಡು.
ಇವಳು ಬರ್ ಪಾಸ್ ಮಾಡಿದ್ಲು ಕನಕ, ನಾವು ಕಳಿಸ್ನಿಲ್ಲ. ಅಯ್ಯೋ ಕೆಟ್ಟತನ ಕಾಲ ಸರಿಯಾಗಿಲ್ಲ, ಗಂಡೈಕ್ಳು ಪಂಡೈಕ್ಳು ಅಂತ ನಾವು ಕಳಿಸ್ನಿಲ್ಲ ಕನಕ, ಬಿಡಿಸ್ಬಿಟ್ಟೆ. ಪಾಸ್ ಮಾಡ್ಕೊಂಡ್ಲು ಎರಡನೇಕಿತ ನಾನು ಕಳಿಸ್ನಿಲ್ಲ. ಅಯ್ಯೋ ಅದೇ ಹಾಕ್ಬೇಕು ಅಂದ್ಬಿಟ್ಟು
ನಾನು ಬಿಡ್ಸ್ಬಿಟ್ಟಿದೆ ತಗ ಬೇಡ ಬೇಡ ಅನ್ಕೊಂಡು ಕನಕ. ಏನ್ರವ ಏನ್ ಭಾಳ ಮಾತಾಡ್ತಾ ಇದೀರಿ ಅಲ್ಲ?
ಬಾತ್ಗೆ ಬನ್ನಿ.
ಎಷ್ಟೊತ್ತಲ್ಲಿ ಬಂದ್ರಿ?
ನಾವು ಸುಮಾರು ಹೊತ್ತಾಯ್ತು ಕನಕ್ಕೆ. ಎಲ್ಗೋಗಿದ್ರಿ?
ಏ ವೆಂಕಟೇಶ ಹೊಲ ಉಳ್ತಿದ್ನ, ಅದು ಶುಂಠಿ ಅದಾಕದಂತ ಹೋಗಿದ್ದು.
ಆಯ್ತಾ ಉತ್ತಿ?
ಹ್ಞೂ, ಕುಮಾರನ ಹೊಲ ಮಾಡ್ಕೊಂಡಿದ್ವಲ್ಲ ಶುಂಠಿಗೆ ಅಂದ್ಬಿಟ್ಟು ಅವನು ತಿರ್ಗಾ ಮಾಡ್ಕೊಳ್ಳಿ ನೀವೇ ಬೇಕಾರೆ ಅನ್ನ ಅದಕ್ಕೆ ಬಾಳೆ ನೆಡ್ಸ್ಬಿಡದ ಅಂತ. ಉಂಕರ ಹಾಕಕ್ಕ ಬಾಳೆ ನೆಡ್ಸ್ರು ಸರಿ ಕನ್ ಸುಮ್ಕಿರಿ, ಗೊಬ್ಬರ ಗೋಡು ಎಲ್ಲ ಚೆನ್ನಾಗಿ ಬಿದ್ದದೆ, ಚೆನ್ನಾಗಿ ಬರ್ತದೆ ಪೇ ಬೆಳಸು. ಅಯ್ಯೋ ನಮ್ಮೂರಲ್ಲಿವೇ ಇವನು ಸಿದ್ದಣ್ಣ ಸಿದ್ದಣ್ಣ ಹೊಸಿ ಚೆನ್ನಾಗಿಲ್ಲ ಬಾಳೆ, ಮೊದಲು ಶುಂಠಿ ಹಾಕಿದ್ರೆ ಅದೆಲ್ಲ ಗೊಬ್ಬರ ಗೋಡು ಎಲ್ಲ ಚೆನ್ನಾಗಿ ಬಿದ್ದಿತ್ತಲ್ಲ, ಈಗ ಅದೇ ಜಾಗಕ್ಕೆ ಬಾಳೆ ನೆಡ್ಸೋರಲ್ಲ. ಅಯ್ಯೋ ಹೊಸಿ ಚೆನ್ನಾಗಿಲ್ಲ ಕನಕ್ಕೆ ಕನಕ ಚಂದಾಗದೆ. ಅದಕ್ಕೆ ಬಾಳೆನೆ ಹಾಕ್ಸದ ಅಂತವ ಮಾತಾಡ್ಕೊಂಡು ಹಾಕ್ತವ್ರೆ. ಊಟ ಮಾಡಿ, ಊಟ ಮಾಡಿದ್ರೆ ಹ್ಞೂ ಈಗ ಕೊಟ್ರು ಬಂದ ತಕ್ಷಣ. ಕವಿತಾ ಸೌಮ್ಯ ನೀರ್ ತರಲ್ಲ ಒಂಚೂರ ಒಂದ್ ಲೋಟವ ಇಲ್ಲವ ಸೌಮ್ಯ? ಹ್ಞೂ ಅದೇ ಸ್ನಾನ ಮಾಡ್ತಾವಳೆ, ಒಂದ್ ಲೋಟ ಬಿಸಿನೀರು ಕೊಡ್ಲಾ ಇಲ್ಲಿ ಮಗ? ಹಾ ಸರಿ ಅದು ತರ್ತೀನಿ. ಅವ ನಿಮ್ಗೆ
ಬೇಡ ಕಣವ, ಕಾಯಿಸ್ಕೊಡೋ ಉನ್ಗೆ.
ಅವ್ರಿಗೆ ಕಾಪಿ ಗಿಪಿ ಕಾಯಿಸ್ಕೊಟ್ಟೆ? ಹ್ಞೂ ಕಾಯಿಸ್ಕೊಟ್ಟೆ, ಊಟನೂ ಮಾಡಿದ್ರು. ಹೋದ್ರ ಡ್ಯೂಟಿಗೆ ಎರಡು ನಾಸಕ್ನುವೆ? ಹ್ಞೂ ಹೋದ್ರು. ನಿಮ್ಮ ಮಾವನ್ ಫೋನ್ ಮಾಡ್ಬಿಟ್ಟು ಮಟನ್ ತಕೊಬರಕ್ಕೆ ಕೇಳು. ಹ್ಞೂ ಸರಿ ಅತ್ತೆ ಆಯ್ತು. ಏ ಬೇಡಕ್ಕ ಸುಮ್ಕಿರಿ, ಯಾವ ಮಟನ್ ಬೇಡ ಏನು ಬೇಡ ಸುಮ್ಕಿರಿ. ಅದಕ್ಕೆ ಇಲ್ಲ ಹೋಗ್ಬೇಕು ಹೋಗ್ಬೇಕು ಅಂತ ಸುಮ್ಕಿರಿ.
ಎಲ್ಲವ ಅವಳು? ಅವಳೇರ ನಮ್ಮ ಪುಟ್ಟಿ ಎಲ್ಲಿದ್ದಾಳು?
ಅಲ್ಲ ಅವಳೆ ಒಳಗವಳೆ. ಓ ಬಂದಿದ್ದಾಳೆ ಚಿಡಿಮಿಣಿಕಿ, ಕಳ್ಸು ಕಳ್ಸು, ಹೋಗೊಂದು ಲೋಟ ಬಿಸಿನೀರು ಕಾಯ್ಸೋಗು. ಹಾಂ ಸರಿ ಅತ್ತೆ ಆಯ್ತು. ಪುಟ್ಟಿ ಕರಿತಜ್ಜಿ ಚೆನ್ನಾಗಿದ್ದಿ ಮಗ್ನೇ?
ಹ್ಞೂ ಅಜ್ಜಿ ಚೆನ್ನಾಗಿವ್ನಿ, ನೀವು ಚೆನ್ನಾಗಿದ್ದೀರಾ?
ಅಯ್ಯೋ ಅಯ್ಯೋ ಚೆನ್ನಾಗಿದ್ದೀನಿ ಕಣವ, ಚೆನ್ನಾಗಿದ್ದೀನಿ ಬಾ.
ಊರು ಕರ್ಕೊಂಡೋಗು ಅತ್ತೆ ಅಜ್ಜಿಯವರೆಲ್ಲ ನೋಡ್ಬೇಕು ಅನ್ಕೊಂಡು ಈ ಸ್ಕೂಲ್ಗೆ ಹೋಗದಾಗ ಆಟ ಮಾಡ್ಕೊಂಡು ಕೂತಿದ್ಲು ಕಣಕ್ಕೆ.
ಅಯ್ಯೋ ಸಿಕ್ಕಿಲ್ಲ ಹಾಕು. ಈ ಅವ್ರೇ ಕುಳ್ಕೊಂಡ್ರು ಹೋಗಿರಿ ನೀವು?
ಹೋಯ್ಕಿಲ್ಲ ನಾವು.
ಅಯ್ಯೋ ನನ್ನ ಮಕ್ಳ ಹೋಗಿ ಅಲ್ಲ ಲಕ್ಷ ಕಟ್ಲೆ ಪೀಚ್ ಕಟ್ಕೊಂಡು ಅವ್ರು ಇಸ್ಕೂಲ್ ಸೇರ್ಸು ತಪ್ಪಿಸ್ಕೊ ಕೂತಿದ್ದೀರಿ ನೀವು. ಸರಿ ಅದ್ ನನ್ನ ಮಕ್ಳು. ಅಯ್ಯೋ ಏನು ಮಾಡ್ರು ಹೋಗ್ಲಿಲ್ಲ, ಅಮ್ಮನವರು ಓಡಾಡಿದ್ರು ರೆಡಿ ಮಾಡಿ ಕಳ್ಸೋದ ಅಂದ್ಬಿಟ್ಟು ಏನು ಮಾಡಿದ್ರು ಅಲ್ಲಾಡ್ನಿಲ್ವಲ್ಲ. ಹೋಗ್ರಪ್ಪ ಹೋಗಿ ಆಟಾಡ್ಕೋಗಿ ಮತ್ತೆ. ಹಂಗೂ ಸ್ಕೂಲಿಗೆ ತಪ್ಪಿಸ್ಕೊಂಡಿದ್ದೀರಲ್ಲ, ಹೋಗಿ ಆಡಾಗಿ.
ಹ್ಞೂ ಆಟ ಆಡ್ತೀವಿ ಅಜ್ಜಿ.
ಬಂದಿದ್ನ ಅವನು ನಿನ್ನ ಮಗ?
ಅಯ್ಯೋ ಅದಕ್ಕೆ ಬನ್ನಿ, ಆ ಮುಂಡೆವಕ್ಕೆಲ್ಲ ಜವಾಬ್ದಾರಿ ಇದ್ದಿದ್ರೆ ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಅದೇನೋ ಅಂತಿದ್ರಂತಂಗೆ ಆಯಿತು ಕತೆ. ಅವನಿಗೆ ಅಷ್ಟುವೇ ಜ್ಞಾನ ಮಾನ ಅನ್ನೋದಿದ್ದಿದ್ರೆ ಅವನು ಇಷ್ಟು ಮಟ್ಕು ಆಯ್ತಿತ್ತಿಲ್ಲ. ಅಲ್ಲ ಮುಗಿನಾರೇ ನೋಡಬೇಕು ಅನ್ಸಕ್ಕಿಲ್ವ ಅದಕ್ಕೆ? ಆರು ತಿಂಗಳಿಗೆ ಒಂದ್ಸತಿನೂ ಬಂದೇ ನೋಡ್ಕೊಂಡು ಹೋಗೋದು ಅನ್ನಕ್ಕಿಲ್ವಲ್ಲ. ಅಯ್ಯ ಅದು ಮರ್ತೇ ಬಿಟ್ಟದೆ ಕತ್ ಬಿಡಿ ಅವನ್ನ. ಅವನ ಮೇಲೆ ಆಸೆ ಇಟ್ಕೊಂಡಿಲ್ಲ, ಮರ್ತು ಬಿಟ್ಟದೆ ಅದು. ಅದುವೇ ನೋಡಗಂಟು ನೋಡ್ತು ಮೊದಲೆಲ್ಲ ಅಪ್ಪ ಅಪ್ಪ ಅಂತಿತ್ತು, ಈಗ ಮರ್ತ್ಕೊಂಡದೆ. ಇನ್ನೇನು ಮಾಡಂಗಿಲ್ಲ ಅದು. ಅದಕ್ಕೆ ನಾವು ನೆನ್ಸಕ್ಕಿಲ್ಲ, ಅವನು ಅವ್ನ ಸುದ್ದಿ ಮಾತಾಡಕ್ಕಿಲ್ಲ, ಮನೆಯೊಳಗೆ ನೆನ್ಕೊಬಿಡ್ತದೆ ಮಗ ಆಮೇಲೆ ಅಂತವ. ಲೋಪ ನನ್ನ ಮಗನಿಂದ ಇವತ್ತು ನಮ್ಮ ಮನೆನೇ ಹಾಳಾಗೋಯ್ತಲ್ಲ ಅದಕ್ಕೆ, ನಮ್ಮ ಮನೆನೇ ಹಾಳಾಗೋಯ್ತಲ್ಲ ತೊಡಗಲ್ಲ ನನ್ನ ಮಗನಿಂದವ. ಲೋಪ ನನ್ನ ಮಗ ಒಬ್ಬ ಸರಿಯಾಗಿದ್ದಿದ್ರೆ ಇವತ್ತು ನಮ್ಮ ಮನೆ ಹೆಂಗಿರೋದು? ಹ್ಞೂ ನೋಡಿದ್ರೆ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ ಕಣಕ್ಕೆ, ನಿಜವಾಗ್ಲೂ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ. ಬದುಕಾಡೋದು ಬಾಳ ಕಂಡೆ ಬದುಕಾಡೋದ ಬಾಳಾಡೋದ ಅನ್ನೋ ಬುದ್ಧಿ ಇಲ್ಲ ಮುಂಡಕ್ಕೆ, ದರದ್ರ ಮುಂಡಕ್ಕೆ. ಹೋಗಿ ಸೇರ್ಕೊಂಡು ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡು ಒಂದು ದಿವಸವ ಏನೋ ಆರು ತಿಂಗಳು ವರ್ಷಕ್ಕೆ ಐದು ಸಾವಿರ ರೂಪಾಯಿ ಕೊಟ್ಟರು ಮುಗ್ದೋಯ್ತದಕ್ಕೆ. ತಡು ಮುಗಿನ ಗಾರ್ಮೆಂಟ್ಗೆ ಸೇರಿಸ್ಕೊಂಡವ್ರೆ, ಏನೋ ಎಂತೋ ಪೀಜು ಪಾಜು ಅನ್ನೋದು ಇರ್ತದೆ ಅಂದ್ಕೊಂಡು ಏನಾರೇ ದುಡ್ಡು ಕಾಸು ಹಾಕದ ಬಿಡೋದ ಅನ್ನಕ್ಕಿಲ್ವಲ್ಲ ಅದಕ್ಕೆ. ಅದು ಏನು ಮಾಡ್ಕೊಂಡು ಅನ್ನೋದಕ್ಕೆ ದುಡ್ಡ ಹಾಂ ಹಿಂಗತ್ಕೆ ಬುದ್ಧಿ ಕಲಿಯೋದು. ಆ ಮಗಿನ ಬಗ್ಗೆ ಒಂಚೂರು ನಿಗವಣೆನೇ ಇಲ್ವಲ್ಲ. ಆರು ತಿಂಗಳು ವರ್ಷಕ್ಕೆ ಬಂದು ಹೊಂಟೋಗ್ಬಿಟ್ರೆ ಅದು ಸರಿ ಆಗ್ಬಿಟ್ಟದ. ಇವನು ಅಪ್ಪ ಅನ್ಸ್ಕೊಬಿಟ್ಟಾನೆ ಇವನು ಲೋಪ ನನ್ನ ಮಗ. ನಾನು ಎತ್ತಿ ನಾರೇ ಹಿಂಗೆ ಆದ್ಲು ತಡ ಮಗಿನ ನಿಗವಾಗಿ ನೋಡ್ಕೊಳ್ಳೋದ ಅನ್ನೋದು ಇವನ್ ಮನ್ಸಲ್ಲಿ ಇಲ್ವಲ್ಲ. ನಾವು ಇರೋ ಗಂಟೆ ಹಂಗ ನೋಡ್ಕೊತೀವಿ, ನಾವು ಸತ್ತಂತ ಕಾಲಕ್ಕೆ ಏನಕ್ಕೆ ಗತಿ, ಆ ಮಗಿನ ಗತಿ ಏನು ಹೇಳಿ? ನನಗೆ ನಿಜವಾಗ್ಲೂ ಒಂದೊಂದ್ಸತಿ ಹತ್ತಿ ಬೇಯ್ತದೆ.
ಅವನಿಗೂ ಅರಿವು ಇರ್ಬೇಕಂತ ಸುಮ್ಕಿರು, ಅರಿವು ಇರಬೇಕು, ಹೋಗ್ಬೇಕು, ನೋಡಬೇಕು, ಮುಟ್ಟಬೇಕು ಅನ್ನೋದು ಇರಬೇಕು ಅವನಿಗೂ ಜವಾಬ್ದಾರಿ. ನಮ್ಮ ಅವ್ವನ ನಮ್ಮ ಅಪ್ಪನಿಗೂ ವಯಸ್ಸಾಗದೆ ಎಲ್ಲಿ ಗಂಟೆ ನೋಡ್ಕೊಂಡವರು. ಅಯ್ಯೋ ನಾನು ಅಷ್ಟ ಇಷ್ಟ ಕೊಡಬೇಕು ಅನ್ನೋದು ಜ್ಞಾನ ಬೇಡವಾ ಅವನಿಗೆ? ಯಾವಾಗ ತಾನೇ ಅವನು ಅವ್ನು ಎರ್ತಿದ್ದಾಗ ತಾನೇ ದುಡ್ಡು ಕೊಡ್ತಿದ್ದ ತಾಯಿ, ಯಾವಾಗ ಎದಿ ಎದಿ ಕೊಡ್ತಿದ್ದ ಹಾಕು, ಯಾವಾಗಲೂ ಇಲ್ಲ ಕತೆ ಒಂದು. ಯಾವಾಗ ತಾನೇ ಕೊಟ್ಟಿ ಕೊಟ್ಟಿ ಮಾಡ್ತಿದ್ದ ದುಡ್ಡ. ಆಗಲೂ ನೀವೇ ಈಗಲೂ ನೀವೇ. ಇದು ಯಾವ ಹಣೆ ಬರಂದರು?
ಹಣೆ ಬರ್ವೆ ಬಂದು ಕೂತದೆ ನಿಜಕ್ಕೂ ಒಸಿ ಎಲ್ಲ ಕಣಕ್ಕೆ ನಿಜವಾಗ್ಲೂ ಭಾಳ ಬೇಜಾರಾಗೋಯ್ತದೆ ನನಗೂ ಒಂದೊಂದ್ಸತಿ. ಒಂದೊಂದ್ಸತಿ ಯತ್ನೆ ಮಾಡಿದ್ರೆ ಭಾಳ ಬೇಜಾರಾಯ್ತದೆ.
ಅಯ್ಯೋ ಸಿಕ್ಕಿರ ಸುಮ್ಮನಿರು ಸುಮ್ಮನಿರತ್ತೆ, ಬೇಜಾರು ಮಾಡ್ಕೊಂಡ್ರೆ ಏನು ಬರ್ತಿತ್ತು? ಇನ್ನೇನು ಯತ್ನೆ ಮಾಡೋದು ಸರಿಯಾದದ ಸುಮ್ಕಿರು. ಅದಕ್ಕೆ ಆ ಜವಾಬ್ದಾರಿ ಬರಲಿ ಅಂದ್ಬಿಟ್ಟು ಎಲ್ಲಾರೇ ನೋಡಿ ಮಾಡು ಮದುವೆ ಅಂತವನಿ. ಎಲ್ಲೋ ಒಂದು ಹೆಣ್ಣು ಪತ್ತೆ ಆಗದೆ ಬೇಡ ಅಂತದೆ. ಏನು ಮಾಡಕ ಅವ್ನು ಮದುವೆ ಬೇರೆ ಕೇಡು, ಅವನಿಗೆ ಮದುವೆ ಬೇರೆ ಕೇಡು. ಥೂ ಏನು ಮಾಡಕ್ಕೆ ಸುಮ್ ಕೂತ್ಕೊಳ್ಳಿ ಬೇಡಕನ. ಅದೇನು ಅಂತಿದ್ರಂತಂಗೆ ಆಯ್ತು ಕತೆ. ಬೇಡ ಬೇಡ ಬೇಡ.
ಅಲ್ಲ ಯಾಕೆ ಇನ್ನೊಂದು ಏನೋ ಬಾಳೆ ಯಾಕೆ ಹಾಳು ಮಾಡ್ದಾನೆ ಇರೋದಂತವ? ಈಗ ತಿರ್ಕೊಂಡು ನಿಂತಾರಲ್ಲ, ನಿಂತ್ಕೊಳ್ಳಿ ಸುಮ್ಕಿರಿ. ಇರೋದೊಂದು ಮಗಿಗೆ ನನ್ನ ಹೆರ್ತಿ ಇಲ್ಲ ತಡು, ತಾಯಿ ಪ್ರೀತಿನೂ ಇಲ್ಲ ತಂದೆ ಪ್ರೀತಿನೂ ಇಲ್ಲ ಮಾಡೋದ ಮಗಿಗೆ ಅನ್ಕೊಂಡು ಇವನಿಗೆ ಜ್ಞಾನ ಇರೋನಾಗಿದ್ರೆ ಇವನು ಯಾವ ಥರ ನೋಡ್ಕೋಬೇಕಾಗಿತ್ತು ಲೆಕ್ಕದಲ್ಲಿ. ಓಪ ನನ್ನ ಮಗ ಹಿಂಗೆ ಬುದ್ಧಿ ಕಲ್ತ್ಕೊಂಡ್ರೆ ಅದು ಸರಿ ಬಂದದ. ಇನ್ನೊಬ್ರು ತಂದ್ಬಿಟ್ಟು ಯಾಕೆ ಅವಳು ಭಾಳ ಹಾಳು ಮಾಡೋದು? ಕಂಡವ್ರ ಮನೆ ಮಕ್ಳು ಬಿಟ್ಟು ಬಿದ್ದಿದಾವ ಸುಮ್ಕಿರಿ. ಬೇಡ ಕಣ, ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಮದುವೆ ಮುಂಜೆ ಅಂತ ಯಾಂಬ್ರಸ್ಕೊಬೇಡಕಲ್ಲ ನೀನು. ಏನೇನೋ ಮಾಡಿ ಅವ್ನು ಹಂಗೆ ತಿರ್ಕೊಂಡು ಬಾಸಂದಂಗೆ ಇರಲಿ ಸುಮ್ಕಿರು.
ನಾ ಸತ್ರು ನಾನು ಅವ್ನು ಮದುವೆ ಮಾಡಕ್ಕಿಲ್ಲ ಕಣಕ್ಕೆ. ನಾನು ಅದೇ ಅವನಿಗೆ ನಾವು ಓದ್ಕೊಂಡಿರೋದು, ನನ್ನ ಮಗನ ಬಾಳಿ ಹಿಂಗೆ ಆಯ್ತಲ್ಲ. ಆ ಏನು ಒಂದು ಮದುವೆ ಹುಡ್ಕಿ ಪಡ್ಕಿ ಒಂದು ಮದುವೆ ಗಿದ್ವೆ ಮಾಡೋದ ಅನ್ನಕ್ಕಿಲ್ವಲ್ಲ ಇವನು. ಇವರು ನಮ್ಮ ಮನೇಲಿ ನಮ್ಮ ಅವನು ನಮ್ಮ ಅಪ್ಪನೂ ಏನದ್ನ ಅವನಿಗೆ ಕುದಿ ಇವ್ನು ಕುಟ್ಟಂಗೆ ಅಂತಿದ್ದಂತೆ. ಅವನು ಅವನ್ನೆಲ್ಲ ಜೊತೆಲಲ್ವ, ಇವನು ಅವನು ಸೋಮಶೇಖರನ ಮಗ, ಎಲ್ಲ ಜೊತೆಲೆಲ್ಲ ಕೆಲಸ ಮಾಡೋದು. ನಮ್ಮ ಅವನಿಗೂ ನಮ್ಮ ಅಪ್ಪನಿಗೂ ಜ್ಞಾನನೇ ಇಲ್ಲ ಮಗನ ಬಗ್ಗೆ, ಮಗನ ಭವಿಷ್ಯದ ಬಗ್ಗೆ ಹಿಂಗೆ ಹಿಂಗೆ ಅಂತ ಯಾವಾಗ ಒಂದ್ಸತ ಹಂಗೆ ಅಂತಿದ್ದಂತೆ. ಅದಕ್ಕೆ ನಾನಂದೆ, ಯಾಕಪ್ಪ ಮಾಡಿದ್ರು ಮದುವೆಯ ಮಾಡಿರೋ ಮದುವೆಯ ಬೆಣ್ಣ ಅಷ್ಟು ಚೆನ್ನಾಗಿದ್ದೊಳ್ನೆ ಅವನು ಕರ್ಕ ಕಳ್ಕೊಂಡು ಕೂತ್ಕೊಂಡ, ಇನ್ನೇನು ಮಾಡ್ಬೇಕಾಗಿತ್ತಂತೆ ನನ್ನ ಮಗನಿಗೆ. ಯಾರು ಯಾರು ಕುಟ್ಟಿ ಹೇಳ್ಕೊಂಡ್ರು ಅಷ್ಟೇ, ಯಾರು ಕೊಟ್ಟು ಬಿಟ್ಕೊಂಡ್ರು ಅಷ್ಟೇ, ನಾವಂತೂ ಅವನಿಗೆ ಮದುವೆ ಮುಂಜೆ ಅಂತ ನಾವು ಅಂಬರ್ಸ್ಕೊಳಕ್ಕಿಲ್ಲ ನಾವು ಅಂತಂದೆ ನಾನು. ಇನ್ನೇನು ನನ್ನ.
ಸರಿ ಕಣ ಸುಮ್ಕಿರ್ಲಿ, ಸರಿ ನೀನು ಹೇಳಿರೋದು ಸರಿಯಾಗಿ ಹೇಳಿದೀಯ, ಸರಿ ಕಣ. ಇನ್ನೇನು ಮಾಡಕ ಅವ್ನು ಮದುವೆ ಬೇಡ ಮುಂಜು ಬೇಡ ಸುಮ್ಕಿರು.
ಆಯ್ತದಕ್ಕೆ ಹೊಲ್ತವು ಸುಂಟೆಲ್ಲ ಎತ್ತುತ್ತಾ ಇದಾರೆ.
ಹ್ಞೂ ಇಬ್ಬಳೆ ಹೆಂಗ್ಸ್ರವ್ರೆ ಎತ್ಕತ್ತವ್ರೆ, ಉಟ್ಬಿಟ್ಟು ಹೋದ ವೆಂಕಟೇಶನ. ನಾನಿಷ್ಟ ಗಂಟೆ ಎತ್ಬಿಟ್ಟು ಈಗ ಬಂದೆ.
ನಡೀರಿ ಮತ್ತೆ ಎತ್ತ ಎತ್ಕೊಳ್ಳ ನಡ್ರದ್ಕೆ.
ಏ ಬೇಡ ಸುಮ್ಕಿರು ಬೇಡ. ಏ ನಡ್ರಿ ನಡ್ರಿ ಬಿಕ್ಕನ, ಏನಿಲ್ಲಿ ಕುತ್ಕೊಂಡು ಏನು ಮಾಡ್ಬೇಕಾಗಿತ್ತು, ನಡೀರಿ ಹೋಗಿ ಎತ್ಬಿಟ್ಟು ಬರೋದ ಅವಶ್ಯ. ಅಯ್ಯೋ ಏನು ಮಾಡಕ್ಕೆ ಸುಮ್ಮನಿರು.
ಉಟ್ಕೊಳ್ರದ್ಕೆ ನೀರ ಓಟ್ ಬರೋದಿಲ್ಲ, ಏನು ಮನೆ ತ ಕೂತ್ಕೊಂಡು ಏನು ಮಾಡಿರಿ.
ಹ್ಞೂ ಸರಿ ಕಣವ ಆಯಿತು. ಒಂಚೂರು ಊಟನಾರು ಮಾಡ್ಕೊಬಿಡಿರವ ಅಕ್ಕ, ಮಾಡ್ಕೊಳ ಅನ್ನಕ್ಕ ನೀನು ಒಂದು ಸ್ವಲ್ಪ ಊಟ ಮತ್ತೆ ಏನು ಆಸೆಯ ಈಗ ಮಾ ಊಟ ಮಾಡ್ದಕ ನಡೀರಿ, ಊಟ ಮಾಡ್ದಕತ್ತೆ ಈಗ ತಾನೇ ಮಾಡ್ದಕನ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.